Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. 13ನೇ ತಾರೀಕಿನಲ್ಲಿ ಹುಟ್ಟಿದವರ ಮದುವೆ ಮಾಡುವಾಗ ಎಚ್ಚರಿಕೆ. 13ನೇ ತಾರೀಕು ನೀವು ಹುಟ್ಟಿದ್ದರೆ ಎಚ್ಚರಿಕೆ. ಅಲ್ಲೊಂದು ಎಳೆದಾಟವೇ ಮಕ್ಕಳೇ. ನೀವೊಂಥರ ನಿಮ್ಮ ಶಕ್ತಿಯ ಪರಿಚಯ ನಿಮಗಿಲ್ಲ, ನಿಮ್ಮ ಬೆಂಕಿಯ ಪರಿಚಯ ನಿಮಗಿಲ್ಲ, ನಿಮ್ಮ ಬಲದ ಪರಿಚಯ ನಿಮಗಿಲ್ಲ. ನೋಡಿ, ಇದನ್ನ ಗುರು ಚಾಂಡಾಳ ದೋಷ ಅನ್ನತಕ್ಕಂಥದ್ದು ಹೇಳ್ತೇವೆ. ಅಲ್ಲೊಂದಿದೆ ಗುರುಭಾವ, ಮಹಾಗುರುಭಾವ, ಸೂರ್ಯ ಹಾಗೂ ಗುರು ಇಬ್ಬರೂ ಸೇರಿ ರಾಹು ಪ್ರಭಾವ ಆಗತಕ್ಕಂಥದ್ದು. ಅಂದ್ರೆ ಜ್ಞಾನಕ್ಕೆ ಗ್ರಹಣ, ಆತ್ಮಸಾಕ್ಷಿಗೆ ಗ್ರಹಣ, ಆತ್ಮಕ್ಕೆ ಗ್ರಹಣ. ನಿಮ್ಮ ಹುಟ್ಟೇ ಒಂದು ಗುಟ್ಟು, ನಿಮ್ಮ ಜೀವನ ಶೈಲಿಯೂ ಒಂದು ಗುಟ್ಟು. ಅದರಿಂದ ಅಲ್ಲೊಂದು ಗಲಿಬಿಲಿ ಉಂಟಾಗುತ್ತೆ. 1 3 ಸೇರಿ 4ರ ಪ್ರಭಾವ ರಾಹು ಪ್ರಭಾವಕ್ಕೆ ಉತ್ತೇಜಿತ ಮಾಡತಕ್ಕಂಥದ್ದಾಗುತ್ತೆ. ಪ್ರಭಾವಗಳು ಜಾಸ್ತಿ, ಇನ್ಫ್ಲೂಯೆನ್ಸ್ ಜಾಸ್ತಿ ಇರುತ್ತೆ. ಒಂದಾ ನಿಮ್ಮಷ್ಟು ಒಳ್ಳೆಯವರಿರಲ್ಲ, ನಿಮ್ಮಷ್ಟು ಪೆದ್ದುಗಳಿರಲ್ಲ, ನಿಮ್ಮಷ್ಟು ದಡ್ಡರಿರಲ್ಲ, ನಿಮ್ಮಷ್ಟು ಸೂಕ್ಷ್ಮ ವ್ಯಕ್ತಿಗಳಿರೋದಿಲ್ಲ. ಹಾಗೆಯೇ ನಿಮ್ಮಷ್ಟು ಎಳೆದಾಟ, ಆತಂಕ, ಗಾಬರಿ, ಏನೋ ಒಂದು ದುಡುಕಿನ ನಿರ್ಧಾರಗಳನ್ನ ಮಾಡಿಸ್ಬಿಡ್ತಾನೆ. ಜೀವನದಲ್ಲಿ ನಮ್ಮ ಹುಟ್ಟು ನಾವು ನೋಡಕ್ಕಾಗೋಲ್ಲ. ಹೌದು, ನಮಗೆ ಗೊತ್ತಿಲ್ಲ ಎಲ್ಲಿ ಹುಟ್ಟುತ್ತೇವೆ, ಯಾರ ಹತ್ರ ಹುಟ್ಟುತ್ತೇವೆ, ಹೇಗೆ ಹುಟ್ಟುತ್ತೇವೆ, ಅಂಗವೈಕಲ್ಯದಿಂದ ಹುಟ್ಟುತ್ತೇವಾ, ಬುದ್ಧಿ ವೈಕ್ಲಬ್ಧದಿಂದ ಹುಟ್ಟುತ್ತೇವಾ, ಮಾನಸಿಕ ವೈಕ್ಲಬ್ಧದಿಂದ ಹುಟ್ಟುತ್ತೇವಾ, ನಮಗ್ ಗೊತ್ತೇ ಇಲ್ಲ. ನಮ್ಮ ಹಿರಿಯರು ಯಾರು, ನಮ್ಮ ಮನೆಯವ್ರು ಯಾರು, ನಾನು ಬಡವನಾಗಿ ಹುಡ್ತೀನ, ಶ್ರೀಮಂತನಾಗಿ ಹುಡ್ತೀನ, ಗುರುವಾಗಿ ಹುಡ್ತೀನ, ಸಾಮಾನ್ಯನ ಮನೇಲಿ ಹುಡ್ತೀನ, ದೊರೆ ಮನೇಲಿ ಹುಡ್ತೀನ, ಸೇವಕನ ಮನೇಲಿ ಹುಡ್ತೀನ, ನಮಗೆ ನಮ್ಮ ಹುಟ್ಟು ಗೊತ್ತಿಲ್ಲ. ಯಾರೋ ಅಪರೂಪದ ಯೋಗಿಗಳು, ಅವರು ಮಾತ್ರ ಹೇಳಬಲ್ಲರು, ಇಂಥ ಮನೇಲಿ ಇಂಥದ್ದೊಂದು ಪುಣ್ಯಾತ್ಮ ಹುಡ್ತಾನೆ, ಇಂಥ ಸಂದರ್ಭಕ್ಕೆ ಹುಡ್ತಾನೆ ಅನ್ನತಕ್ಕಂಥ ಒಂದು ಭಾವಾರ್ಥ, ಅಂಥದ್ದೊಂದು ಶಕ್ತಿ ಎಲ್ಲರಿಗೂ ಆಗೋದಿಲ್ಲ ಹೇಳಲಿಕ್ಕೆ. ಯಾರು ಮಹಾಸಂತರು, ಅದಕ್ಕೆ ಹೊಸದಾಗಿ ಮದುವೆಯಾದವರನ್ನ ಪರಿಪೂರ್ಣವಾಗಿ ತೀರ್ಥಕ್ಷೇತ್ರಗಳಿಗೆ ಕಳಿಸ್ತೇವೆ. ಎಲ್ಲೆಲ್ಲಿ ತೀರ್ಥಗಳಿದ್ದಾವೆಯೋ ನದಿ ತೀರಗಳಲ್ಲಿರತಕ್ಕಂಥ ಕ್ಷೇತ್ರಗಳಿಗೆ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವರಿಗೆ ಕಳಿಸ್ತೇವೆ. ಕಪಿಲಾ ತೀರ, ಕಾವೇರಿ ತೀರ, ಈ ರೀತಿ ಗಂಗಾ ತೀರ, ಗೋದಾವರಿ ತೀರ, ಯಮುನಾ ತೀರ, ಈ ತೀರಗಳಲ್ಲಿ ವಿಶೇಷವಾದಂತಹ ಒಂದು ಶಕ್ತಿ, ಮಹರ್ಷಿ ಪರಂಪರೆ, ದೇವ ಪರಂಪರೆ, ಗುರು ಪರಂಪರೆ, ತುಂಗಭದ್ರಾ ನದಿ ತೀರ, ಕೃಷ್ಣಾ ನದಿ ತೀರ, ಭೀಮಾ ನದಿ ತೀರ. ನೋಡಿ, ಆ ತೀರಗಳ ಆಸುಪಾಸುಗಳಲ್ಲಿ ವಿಶೇಷ ಆಲಯಗಳಿರ್ತವೆ. ಯಾರೋ ಮಹರ್ಷಿಗಳು, ದೇವರ್ಷಿಗಳು ಈಗಲೂ ಕೆಲವು ಕ್ಷೇತ್ರಗಳಿಗೆ ನಿತ್ಯ ಬ್ರಹ್ಮಾದಿ ದೇವತೆಗಳು ಬಂದು ಸ್ನಾನ ಮಾಡಿ ಹೋಗ್ತಾರೆ, ಅಲ್ಲೊಂದು ಸೂಕ್ಷ್ಮ ರೂಪದಲ್ಲಿ ಬಂದು ಹೋಗ್ತಾರೆ ಅನ್ನತಕ್ಕಂಥ ಮಾತಿದೆ. ಇದೆ, ಅದು ಸತ್ಯವೂ ಹೌದು. ನಮ್ಮ ಕಣ್ಣಿಗೆ ಕಾಣಿಸೋಲ್ಲ, ಅಗೋಚರ. ಪ್ರಕೃತಿಯ ಬಗ್ಗೆ ನಮ್ಗೇನ್ರಿ ಗೊತ್ತಿದೆ? ಪ್ರಕೃತಿಯಲ್ಲಿ ಭಗವಂತನೂ ಕೂಡ ಒಂದು ಅಣುವಾಗಿ ನಿಂತಿದ್ದಾನೆ. ಪ್ರಕೃತಿ ಮಾತು ದೊಡ್ಡದು, ಅದು ಅಮ್ಮ ಅದು. ಹೌದು, ನಾನು ನಮ್ಮಮ್ಮನ ಹೊಟ್ಟೆನಲ್ಲಿ ಹುಟ್ಟಿದ ತಕ್ಷಣ ನಾನು ದೊಡ್ಡವನಾಗಿದೆ, ನಾನು ನಮ್ಮಮ್ಮನಿಗಿಂತ ದೊಡ್ಡವನು ಅನ್ಕೋತೇನೆ. ಪಿಂಡ, <laughs> ನಾನೊಂದು ಜಸ್ಟ್ ಪಿಂಡ ನನ್ನಮ್ಮನ ಹೊಟ್ಟೆನಲ್ಲಿ. ಈ ತರ ಲಕ್ಷಾಂತರ ಜೀವಾಣುಗಳ, ಕೋಟ್ಯಾಂತರ ಜೀವಾಣುಗಳು ಭೇದಿಸ್ಕೊಂಡು ಯಾವುದೋ ಒಂದು ಸೃಷ್ಟಿ ಕಾರ್ಯ ಅಲ್ಲೊಂದು ನಡೆಯುತ್ತೆ, ಒಂದು ಅಣು ಅಷ್ಟೇ. ಅದನ್ನ ತಗೊಳ್ಳೋ ಶಕ್ತಿ ತಾಯಿ ಆ ಗರ್ಭಕ್ಕಿರುತ್ತೆ, ಅದುವೇ ಪ್ರಕೃತಿ ಮಾತೆ. ಅದರಿಂದ ನಮ್ಮ ಹುಟ್ಟು ನಮಗೆ ಗೊತ್ತಿಲ್ಲ. ಆದ್ರೂ ಹುಟ್ಟಿದ ತಕ್ಷಣ ನಾನು ಯಾರು ಗೊತ್ತಾ, ರವಿಶಂಕರ್ ಗುರೂಜಿ ಗೊತ್ತಾ, Namaami Shankara ಗೊತ್ತಾ, ನಾನು ಅದು ಗೊತ್ತಾ, ನಾನು ಈ ವಿದ್ಯೆ, ನನ್ನ ಗುರುಗಳು ಗೊತ್ತಾ, ನಾನು ಎಂತೆಂಥವ್ರಿಗೆ ಹೇಳಿದ್ದೇನೆ ಗೊತ್ತಾ, ನನ್ನ ತಾಯಿ ಗೊತ್ತಾ, ಈ ಥರದ್ದು ಏನೇನೋ ಮಾತಾಡ್ತೇವೆ ಮಕ್ಕಳೇ. ಅಮ್ಮನಿಗಿಂತ ದೊಡ್ಡವರಾಗ್ಬಿಟ್ರ ನಾವು? ಅದುವೇ ಭಗವಂತನೂ ಕೂಡ ಪ್ರಕೃತಿಯ ಮಾತೆಯ ಅಧೀನ. ಅದಕ್ಕೆ ಈ ತರದ ಒಂದು ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ತೀರಕ್ಕೆ ಕಳಿಸ್ಕೊಡ್ತಾರೆ. ಮದುವೆಯಾದ ಹೊಸದರಲ್ಲಿ ಮನೆ ದೇವರು, ಕುಲದೇವರು, ಇಷ್ಟ ದೇವರು, ಈ ಥರದ್ದು ಇಚ್ಛಾ ದೇವರು ಅನ್ನತಕ್ಕಂಥದ್ದು ಒಂದು ಹರಕೆ, ಸಂಕಲ್ಪ, ಪೂಜೆ ಅನ್ನತಕ್ಕಂಥದ್ದು ಮಾಡ್ಕೊಂಡಿರ್ತಾರೆ. ಕಳಿಸಿ ಅಲ್ಲೊಂದು ಸ್ನಾನ, ನದಿ ಸ್ನಾನ, ದರ್ಶನ. ನಮ್ಮ ಹಿರಿಯ ಪಿತೃದೇವತೆಗಳು ಕಾಯ್ತಿರ್ತಾರಂತೆ ನಮ್ಮ ತಲೆ ಮೇಲೇನೆ. ಹೊಸದಾಗಿ ಮದುವೆ ಆಗಿರೋರ್ಗೆ ಸುತ್ತಾ ಇರ್ತಾರಂತೆ. ನಾವು ಹೋಗಿ ಸ್ನಾನ ಮಾಡಿ ಆ ಜಲತರ್ಪಣ ಸೇವಿಸಿದಾಗ, ಆ ತೀರ್ಥ ತರ್ಪಣ ಸೇವಿಸಿದಾಗ ಆ ಸೂಕ್ಷ್ಮಾಣು ರೂಪದಲ್ಲಿ ಆ ಹಿರಿಯರು ಒಳಗಡೆ ಹೋಗಿ ಆ ಹಿರಿಯ ಮಹಾಪ್ರಣವ ಶಕ್ತಿಗಳು ಪಿತೃದೇವತೆಗಳ ಆಶೀರ್ವಾದದಿಂದ ಹೋಗಿ ನಮಗೆ ಆ ಗರ್ಭ ಸಂಸ್ಕಾರ ಆದಾಗ, ಗರ್ಭದಾನ ಆದಾಗ, ಕ್ಷಮಿಸಿ, ಅಲ್ಲೊಂದು ಪಾವನ ಪುರುಷೋತ್ತಮ ಹುಟ್ಟುತ್ತಾನೆ ಅನ್ನೋ ಒಂದು ಮಾತು. ಅದಕ್ಕೆ ನಮ್ಮ ಹಿರಿಯರ ಕುಟುಂಬಗಳು ನೆಮ್ಮದಿಯಾಗಿರ್ತಿತ್ತು. ಅಲ್ಲಿ ತುಂಬಾ ದೊಡ್ಡಿರ್ತಿರ್ಲಿಲ್ಲ, ತುಂಬಾ ದೊಡ್ಡ ಶ್ರೀಮಂತಿಕೆ, ಅಧಿಕಾರ ಇಲ್ಲ ಅಂದ್ರೂ ಕೂಡ ಬಾ ನೋಡಿ, ಯಾರೋ ನೋಡೋ ಆ ಅಜ್ಜ ಇದ್ರಲ್ಲ ಆತನ ಮೂರ್ತಿನೇ ಅದು. ಅವ್ರ ದೇವಸ್ಥಾನ ಕಟ್ಸಿದ್ರಲ್ಲ, ಇವನ್ ಕೈಲೂ ಆಗುವಂತ ಒಂದು ರೇಖೆ ಇದೆ, ಗರುಡ ರೇಖೆ ಇದೆ, ಆ ಸರ್ಪರೇಖೆ ಇದೆ, ಪದ್ಮರೇಖೆ ಇದೆ, ಎಲ್ಲ ಮಾತು, ಆ ನುಡಿ, ನೋಟ ಎಲ್ಲ ಈ ಮಗು ವಂಶೋದ್ಧಾರಕ ಆಗ್ತಾನೆ ಕಣೋ, ಇಂಥವ್ರೊಬ್ರು ಹುಟ್ಟಿದ್ರು ಅಂತಕ್ಕಂಥದ್ದು. ಅಂಥವ್ರು ನಮಗ್ ಸುತ್ತುತ್ತಿರ್ತಾರೆ. ಅದಕ್ಕೆ ಹೊಸದಾಗಿ ಮದುವೆಯಾದಾಗ ನವದಂಪತಿಗಳನ್ನ ತೀರ್ಥಕ್ಷೇತ್ರಗಳಿಗೆ ಕಳಿಸ್ಬೇಕು. ತುಂಬಾ ಜನ ಗೊತ್ತಿಲ್ಲ, ಇವತ್ತು ಹನಿಮೂನು, ಲೊಟ್ಟು ಲೊಸ್ಕು ಎಲ್ಲೆಲ್ಲೋ ಕಳಿಸ್ತಾರೆ. ಅಲ್ಲ, ಏನಕ್ಕೆ ಮದುವೆ ಮಾಡೋದು? ಧರ್ಮಬದ್ಧ ಕಾಮ ಹಂಚಿಕೆ, ಅಲ್ಲೊಂದು ಸಂತಾನೋತ್ಪತ್ತಿ, ಅಲ್ಲೊಬ್ಬ ಏನಕ್ಕೆ ನಾವು ಮದುವೆ ಆಗ್ಬೇಕು ಮತ್ತೆ? ಧರ್ಮಬದ್ಧ ಕಾಮವನ್ನು ಹಂಚಿಕೊಳ್ಳಲು, ಆ ದುಡ್ಡು, ಹೆಸರು, ಕೀರ್ತಿ, ಪ್ರತಿಷ್ಠೆ, ಗೌರವ, ಹಾಗೆ ನಮ್ಮ ಮನೆತನಕ್ಕೆ ಒಬ್ಬ ವಂಶೋದ್ಧಾರಕ ಬರಲು ಅನ್ನತಕ್ಕಂಥದ್ದು. ಈಗೆಲ್ಲ ಎಲ್ಲಿ ಮಕ್ಕಳೇ, ನೀವು ಕೇಳಿ ನೋಡಿ, ಯಾರಲ್ಲಾದ್ರೂ ಅಂಥದ್ದೊಂದು ಆ ಭಾವ, ಯಾರೋ ಪುರುಷ. ನಾನು ಇವತ್ತಿಗೂ ಒಂದು ಜಾತಕದ ನೆನಪು, ಹೆಸರು ಹೇಳೋಕೆ ಇಷ್ಟ ಇಲ್ಲ, ಲಕ್ಷ್ಮಿ ಅನ್ನತಕ್ಕಂಥದ್ದು ಎಂಡಾಗುತ್ತೆ. ಅವರ ಮಗನ ಜಾತಕದಲ್ಲಿ ಹೇಳಿದೆ, ಒಳ್ಳೆ ಭಾಗವತೋತ್ತಮ ಜಾತಕ ನಮ್ಮ ಇದು, ನಿನಗೆ ನೆಮ್ಮದಿ ಇಲ್ಲ ಲಕ್ಷ್ಮಿ ಪುಟ್ಟ, ಮೇಷದಲ್ಲಿ ಗುರು ಕಣೋ, ನಿನ್ನ ಮಗ ತುಂಬಾ ಬುದ್ಧಿವಂತ, ಯಾವುದೋ ಒಂದು ಗುರುವಿನ ಆಶೀರ್ವಾದ ಸದಾ ನೆರಳಾಗಿರುತ್ತೆ ಅಂದ್ರೆ ಆ ಮಗು ಮುಖದಲ್ಲಿ ನಗು. ಈಗಲೂ ಒಂದು ತಿಂಗಳಿಗೊಮ್ಮೆಯೋ 2 ತಿಂಗಳಿಗೊಮ್ಮೆಯೋ ಇಲ್ಲ 6 ತಿಂಗಳಿಗೊಮ್ಮೆ ಬಂದು ಮಾತಾಡಿಸ್ಕೊಂಡು ಒಂದು ಫಲತಾಂಬೂಲ ತಗೊಂಡು ಜಾತಕ ತನ್ನ ಮನೆಯವ್ರದ್ದು ಕುಟುಂಬದವ್ರದ್ದು ಈ ಥರದ್ದು ಇರುತ್ತೆ. ಹಾಗೆಯೇ ಮೊನ್ನೆ ಕೂಡ ಒಂದು ಜಾತಕ, ಮೀನ ಲಗ್ನ, 2ನೇ ಮನೆಯಲ್ಲಿ ಚಂದ್ರ ಕೇತು, ಎಸ್ 2012 ಅಂತ ನನ್ನ ನೆನಪು, ರೈಟ್. ಚಂದ್ರ ರಾಹು ಇಲ್ಲ ಚಂದ್ರ ಕೇತು, ಅಷ್ಟಮದಲ್ಲಿ ಶನಿ ರಾಹು. ನಾನಾ ಇವನು ಹುಟ್ಟುವಾಗ ಒದ್ದಾಡ್ಬಿಟ್ಟಿದೀಯ ವರಾಪುಟ, ತುಂಬಾ ಒದ್ದಾಡಿಸ್ಬಿಟ್ಟಿದಾನೋ. ನಿಂಗೆ ನಿಜವಾಗ್ಲೂ ಹೇಳ್ತೀನಿ, ಈ ಮಗು ಹೇಗೆ ಭೂಮಿಗೆ ಬಂದನೋ ಗೊತ್ತಿಲ್ಲ. ಅಷ್ಟಮದಲ್ಲಿ ಸೂರ್ಯ ಬೇರೆ ನೀಚ, ಶನಿ ರಾಹು ಗ್ರಹಣಸ್ಥ ಪ್ರಭಾವ. ಆದರೆ 3ನೇ ಮನೆಯಲ್ಲಿ ಚಂದ್ರ ವಿಶೇಷವಾಗಿ ಬಲವಾಗಿದ್ದಾನೆ, 4ನೇ ಮನೆಯಲ್ಲೂ ಗುರು ಬಲವಾಗಿದ್ದಾನೆ, 6ನೇ ಮನೆಯಲ್ಲಿ ಕುಜ ಬಲವಾಗಿದ್ದಾನೆ. ಆದರೆ 2ನೇ ಮನೆಯಲ್ಲಿರೋ ಕೇತು, ಅಷ್ಟಮದಲ್ಲಿರೋ ಶನಿ ರಾಹು ಈ ಮಗು ಭೂಮಿಗೆ ಬರುವಾಗ ಒದ್ದಾಡಿಸಿ ಬಂದಿದ್ದಾನೆ. ಏನೋ ಗಾಬರಿಲೇ ಎತ್ತಿದ್ಯಾ ಮಗು ಅಂದ್ರೆ 16ಕ್ಕೆಲ್ಲ ಮದುವೆ ನೋಡಿ, 16ನೇ ವಯಸ್ಸಿಗೆ ಮದುವೆ, 18ನೇ ವಯಸ್ಸಿಗೆ ಮಗು. ಆಮೇಲೆ ಆಕೆಗೆ ಮದುವೆ ಬಗ್ಗೆಯೂ ಅವಗಾಹನೆ ಇಲ್ಲ, ಏನೋ ಒತ್ತಡ ಮಾಡಿ ಅಲ್ಲೊಂದೇನೋ ಒಂದು ಮದುವೆ. ಆದರೆ ಈತನ ತಂದೆಗೆ ದೋಷವಿದೆಯಮ್ಮ, ಇದೇ ಗುರುಗಳೇ, he is got something OCD problem ಏನೇನೋ ಇದೆ. ಇವತ್ತಿಗೂ ಅವ್ರು ಏನ್ ಮನೆಗೊಂದು ಭೂಷಣ ಅಲಂಕಾರವಾಗಿದ್ದಾರೆ ವಿನಃ ಇಲ್ಲ ಬದುಕು ಅನ್ನತಕ್ಕಂಥದ್ದು.
ನೋಡಿ, 2 8 ಅದ್ಭುತವಾಗಿ ತೋರಿಸ್ಕೊಟ್ಟಿದೆ. ಸೂರ್ಯ ನೀಚ, ತಂದೆಗೆ ಬಲ ಇಲ್ಲ, ತಂದೆಯ ಪ್ರೀತಿ ಇಲ್ಲ, ತಂದೆಲಿ ಶಕ್ತಿನೇ ಇಲ್ಲ, ಆತ್ಮಕಾರಕ ನೀಚ. ನಾನು ಹೇಗೆ ಮದುವೆ ಆದೆ ಗೊತ್ತಿಲ್ಲ ಗುರುಗಳೇ, ಮಗು ನನ್ನ ಹೊಟ್ಟೆಲಿ ಬಿದ್ದಿದ್ದು ನನಗೆ ಗೊತ್ತಿಲ್ಲ. I was mentally not ready, physically not ready, emotionally not ready. ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ಕೊಟ್ಬಿಟ್ಟಿದೆ. ಅದು ಹೆಂಗೂ ಆಯ್ತು. ಆದ್ರೆ ನಮ್ಮ ತಾಯಿ ಬಂದು ನನಗೆ ಮದುವೆ ಆಗಿ 9 ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲಮ್ಮ, ನಿನಗೆ ಆಗ್ಬಿಡ್ಲಿ, ಗಂಡನ ಮನೆಯವರು ಬೇಡ, ಸ್ವಲ್ಪ ದಿನ ಸಮಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು, ಇಲ್ಲ ನೀನ್ ಮಾಡ್ಕೊಂಬಿಡು ಅಂತ ಮಗು ಮಾಡಿಕೊಂಡು ನಾನು ನೋಡ್ಕೋತೀನಿ, ನೀನು ಓದ್ಕೊ ಅಂತ. ಆಮೇಲೆ BCom ಕಟ್ಟಿದೆ. ಫಸ್ಟ್ ಇಯರ್ BCom ಆಕೆಗೆ 18ನೇ ವಯಸ್ಸಿನಲ್ಲಿ ಮತ್ತೆ BCom ಕಟ್ಟಿ ಪಾಸ್ ಮಾಡ್ಕೊಂಡಿದ್ದೆ ದೇವತೆ. ಚಂದ್ರ ಉಚ್ಚುಂಗ ತಕಣೋ ಇವನು ನಿನಗೆ ನಿಲ್ತಾನೆ. ಆದ್ರೆ ಬುಧ ಕೂಡ ಅಷ್ಟಮದಲ್ಲಿ ಕುಳಿತಿರೋದನ್ನ ಸ್ವಲ್ಪ ಗಲಿಬಿಲಿ, ಅಮ್ಮ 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 ಎದ್ರು ಕೂತ್ರು. ತಂದೆ ನೋಡಿ, ಧೈರ್ಯಕ್ಕೆ ತಂದೆ ಇರಬೇಕು ಅಂತೀವಿ, ಧೈರ್ಯಕ್ಕೆ ತಂದೆ ಇಲ್ಲ. ಸೂರ್ಯ ನೀಚ ಅಷ್ಟಮದಲ್ಲಿ, ಸೂರ್ಯ, ರಾಹು, ಬುಧ, ಶನಿ ಬೇರೆ. ನೋಡಿ ಅಲ್ಲೊಂದು ತಮಾಷೆ, ಕರ್ಮಾಧಿಪತಿ ಅಲ್ಲಿ ಕುಳಿತಿದ್ದಾನೆ ಅಷ್ಟಮದಲ್ಲಿ. ಈ ಮಗುವಿನ ಜನನ ಆಕಸ್ಮಿಕ, ದೈವ ಪ್ರೇರಣೆ. ಆ ಶನಿಯನ್ನ 4ನೇ ಮನೆಯಿಂದ ಗುರು ನೋಡ್ತಿದ್ದಾನೆ ಅಷ್ಟಮ. ಅಜ್ಜಿ ನೋಡ್ಕೊಂಡಿದೆ, ತಾತ ನೋಡ್ಕೊಂಡಿದ್ದಾರೆ, ಆ ಮಗುಗ್ ನಿಲ್ಸಿದ್ದಾರೆ. ಅದೇ ನಮ್ಮ ಮಗು ಹೀಗೆ ಹುಟ್ಟಬೇಕು ಅನ್ನೋದು ನಾವು ತಯಾರಿ ಮಾಡ್ಕೋಬಹುದು ಮಕ್ಕಳೇ. ಇಂಥ ಮಗುವೇ ಹುಟ್ಟಬಹುದು ಅಂತ ನಾವು ತಯಾರಿ ಮಾಡ್ಕೋಬಹುದು, ನಾವು ಮಾಡ್ಕೊಳ್ಳಲ್ಲ. ಏನೋ ದೇಹ ಸಂಸರ್ಗ, ಮಗು ಒಂದು ಆಗ್ಬಿಟ್ರೆ ಸಾಕು. ಎಲ್ಲಿ ಅದೇ ಹೇಳೋದು, ನಮ್ಮ ಹುಟ್ಟು ನಮ್ಮ ಕೈಯಲ್ಲಿಲ್ಲ. ಇನ್ನೆರಡನೇದು, ನಮ್ಮ ಸಾವಾದ್ರೂ ನಮ್ಮ ಕೈಯಲ್ಲಿದೆಯಾ? ಅದು ಇಲ್ಲ. ಯಾವಾಗ ಸಾಯ್ತೀವೋ, ಹೇಗ್ ಸಾಯ್ತೀವೋ, ಹೆಂಗ್ ಸಾಯ್ತೀವೋ. ಕೆಲವ್ರು ನೋಡ್ಬೇಕು, ಮೊನ್ನೆ ಒಬ್ರು ಬಂದು ಗೊಳು ಅಂತ ಅಳ್ತಿದ್ದಾರೆ. ಮ್ಯಾಚ್ ಮೇಕಿಂಗು. ಆ ಪುಟ್ಟ ತಾಯಿ 1993 91 ಇದೆ, ಆಶ್ಲೇಷ ನಕ್ಷತ್ರ ನೆನಪು. ಜಾತಕ ಹೊಂದಾಣಿಕೆ ಇಲ್ಲ, ಹೆಸರು ಬಲ, ಆದರೆ ನವಾಂಶ ಹೊಂದಾಣಿಕೆ ಅದ್ಭುತವಾಗಿದೆ. ಭಯ ಬಿದ್ದ್ಬಿಟ್ಟಿದ್ಯಾ ತಾಯಿ, ಇಷ್ಟಪಟ್ಟಿರೋ ಹುಡುಗನ ಅಂತ ಹೇಳಿದೆ. ಹ್ಞೂ ಗುರುಗಳೇ, ಆದ್ರೆ ಮನೆಯಲ್ಲಿ ಅಮ್ಮ ಜಾತಕ ತಗೊಂಡೋಗಿ ತೋರ್ಸ್ಬಿಟ್ಟಿದ್ದಾರೆ, ನೋಡಿದ್ರೆ ನಮ್ಮಿಬ್ಬರು ಚೆನ್ನಾಗಿರಲ್ಲ, ಒಬ್ರು ಸತ್ತೋಗ್ತೀವಿ, ಹಿಂಗಾಗ್ತೀವಿ, ಹಾಳಾಗ್ತೀವಿ ಅಂತ ಬಿಕ್ಕಿ ಬಿಕ್ಕಿ ಅಳ್ತಿತ್ತು. ಸರಿ ಅಳು ಅಂತ ಸುಮ್ಮನಾದೆ. ಫೋನಲ್ಲಿ ಮಾತಾಡಿತ್ತು ಪುಟ್ಟ ಮಗು. ಒಂದ್ ಮಾತು ಕೇಳಿದೆ, ನಿಮ್ಮ ತಂದೆ ಹೇಗಿದಾರಮ್ಮ ಅಂತ. ಇಲ್ಲ ಗುರುಗಳೇ, ತೀರ್ಕೋಬಿಟ್ರು, ನಿಮ್ಮಮ್ಮನ್ನ ಕರ್ಕೊಂಡ್ ಬಾ, ನಾನು ಹೇಳ್ತೇನೆ. ತಾಯಿಗಿಲ್ಲದ ಮಾಂಗಲ್ಯ ಸುಖ ಮಗಳಿಗಿರ್ಲಿ ಅದು. ಇದು ಯಾರಂತಮ್ಮ ಸಾವನ್ನ ನೋಡಿರೋದು? ಸಾವಿನ ಬಗ್ಗೆ ಹೇಳೋಷ್ಟು ಶಕ್ತಿ ಸಾಮರ್ಥ್ಯ ನಮಗ್ ಕೊಟ್ಬಿಟ್ರೆ ನಾವು ದೇವರಾಗ್ಬಿಡ್ತೀವಿ. ಇಂಥವನ್ ಸಾಯ್ತಾನೆ, ಇಂಥ ಸಮಯಕ್ಕೆ ಅವೆಲ್ಲ ಇಲ್ಲ, ಅವೆಲ್ಲ ಹೇಳಲಿಕ್ಕೂ ಹೋಗಬಾರ್ದು.
ನಮ್ಮ ವಿದ್ಯೆಯನ್ನ ಅಹಂಕಾರದಿಂದ ಪ್ರದರ್ಶಿಸಿದ ಹಾಗೆ. ವಿದ್ಯೆ ದೊಡ್ಡದು, ನಾವಲ್ಲ. ದಿಢೀರಂತ ಕೆಲವು ದಿಢೀರ್ ಜ್ಯೋತಿಷಿಗಳು ಕೆಲವರು ಆಗ್ಬಿಟ್ಟಿರ್ತಾರೆ, ಏನೇನೋ ಮಾತಾಡ್ತಿರ್ತಾರೆ, ಎಲ್ಲೆಲ್ಲೋ ಒಂದೊಂದು ಚಾನೆಲ್ ಅದು ಇದು ಅಂತ ಕುತ್ಕೊಬಿಟ್ಟು ಸಾವಿನ ಬಗ್ಗೆ, ರಾಜಕೀಯದ ಬಗ್ಗೆ, ಇನ್ನೊಬ್ಬರ ಬಗ್ಗೆ ಅನ್ನತಕ್ಕಂಥದ್ದು ಖಂಡಿತ ಆಗೋಲ್ಲ. ಯಾವಾಗ ವಿದ್ಯೆಯನ್ನ ಪ್ರಚಾರಕ್ಕೆ ಬಳಸ್ಕೋತೇವೆಯೋ, ಮುಖ್ಯವಾಗಿ ಜ್ಯೋತಿಷ್ಯವನ್ನ ಎಲೆಯ ಮರೆಯ ಕಾಯಿಯ ಹಾಗೆ ಆ ಸಮುದ್ರ ದೇವಿಯ ಮುಂದುಗಡೆ ನಿಂತುಕೊಂಡು ನಾನೊಂದು ಅಣುವೂ ಅಲ್ಲ, known is a drop, unknown is a ocean ಅಂತ ನಿಂತ್ರೆ ವಾಗ್ದೇವಿ ನುಡಿಸುತ್ತೆ. ಹೌದು, ಇದೆ, ಇದು ಪರಮ ಸತ್ಯ. ಮೊನ್ನೆ ಕೂಡ ಒಬ್ರು ಯಾವುದೋ ಒಂದು ಮದುವೆಗಳ ಸಮಾರಂಭವನ್ನ ನೋಡ್ಕೊಳ್ತಕ್ಕಂಥ ಹುಡುಗ, ನನಗೆ ಗೊತ್ತಿಲ್ಲ, ಬಂದಿದ್ದಾರೆ. ಗುರುಗಳೇ, ಒಂದು ಖುಷಿ ವಿಚಾರ ಹೇಳ್ಬೇಕು, ಹೇಳಪ್ಪ. ನಿಮ್ಮ ಹತ್ರ ಬಂದಾಗ ದಿಕ್ಕು ತೋಚದೆ ನಿಂತು ಬಿಟ್ಟಿದೆ, 7 ವಾರದಲ್ಲಿ ಪವಾಡ ಆಗಿದೆ ಅಂತ. ನನ್ನ ಕಣ್ತುಂಬ ನೀರು. ನಾನಲ್ಲ, ಆ ವಾಗ್ದೇವಿ, ಈ ಹನುಮ, ಈ ನನ್ನ ರಾಮ ಉಪಾಸನೆ, ಈ ಗಣಪತಿ ಉಪಾಸನೆ, ದೇವಿ ಉಪಾಸನೆ ಖಂಡಿತ ನಂದಲ್ಲಪ್ಪ ಅಂತ ಎಲ್ಲ ಮಾತಾಡ್ತಾ, ಏನೋ ಒಂದು ದೊಡ್ಡ ಹೊಸ ಕಾರ್ಯಕ್ಕೆ ಕೈ ಹಾಕ್ಲಿಕ್ಕೆ ಏನೋ ಒಂದು ಮಾಡ್ತಿದ್ದೆ, ಈಗ ಸದ್ಯಕ್ಕೆ ಕೈ ಹಾಕ್ಲಿಕ್ಕೆ ಹೋಗ್ಬೇಡ ಅಂದ್ರೆ, ಗುರುಗಳೇ ಮನೆ ಕಟ್ಟಬೇಕು ಅಂತ. ಬೇಡಪ್ಪ ಅನ್ನೋ ಅಷ್ಟ್ರಲ್ಲಿ ಕರೆಂಟ್ ಹೋಯ್ತು. ನನ್ನ ಆಫೀಸಲ್ಲಿ UPS ಕೆಲಸ ಮಾಡ್ತಿಲ್ಲ. ಕೈ ಮುಗಿದು ಹೇಳ್ಬಿಟ್ಟೆ, ಹೇಳಿದ್ದೆಲ್ಲ ನಡೆದಿದ್ದೆಲ್ಲ, ಇದು ಮುಟ್ಲೇ ಬೇಡ. ಇಲ್ಲ ಗುರುಗಳೇ, ಪ್ಲೀಸ್ ಗುರುಗಳೇ, ಏನು ಮಾಡಿದರೂ ನಾನು ಒಪ್ಪುವುದಿಲ್ಲ. ಹೇಳಿದ್ದೆಲ್ಲ ನಡೆದಿದೆ ಅಲ್ವಾ, ಇದು ಬೇಡ ಅಂದಾಗ ತೋರ್ಸ್ಕೊಟ್ಟಿದೆ, ದಯಮಾಡಿ ಬಿಟ್ಬಿಡು, ಆಮೇಲೆ ನೋಡೋಣ, ಕಟ್ಟಿರೋ ಮನೆ ಬೇಕಾದ್ರೆ ನೋಡೋಣ, ಈಗ ಕೈ ಹಾಕ್ಬೇಡ. ವಿಧಿಯ ಶಕ್ತಿ, ವೈದಿಕ ಶಕ್ತಿ, ನಮಗ್ ಭಯ ಉಂಟು, ನಿಮಗಿಂತಲೂ ನನಗೆ ಭಯ, ಅದಕ್ಕೆ ಬರಬೇಡಿ, ಗುಂಡಿಗೆ ಗಟ್ ಮಾಡ್ಕೊಂಡು ಬನ್ನಿ, ಮಾಡಬೇಡಿ ಅಂದಾಗ ಮಾಡಬೇಡಿ, ಸುಮ್ಮನಿರಿ. ಈಗ ಜ್ವರ ಅಂದಾಗ ಸುಮ್ಮನಿರಿ, ದೈಹಿಕವಾಗಿ ಬಲ ಇಲ್ಲ ಸುಮ್ಮನಿರಿ, ಮಾನಸಿಕವಾಗಿ ಬಲ ಇಲ್ಲ ಸುಮ್ಮನಿರಿ, ಗುರು ಬಲವೂ ಇಲ್ಲ ಸುಮ್ಮನಿರಿ, ದೈವ ಬಲವೂ ಇಲ್ಲ ಸುಮ್ಮನಿರಿ ಅಂತ ಹೇಳ್ತಾರೆ. ಯಾರೋ ಕೆಲವ್ರು ಹೇಳ್ಬಿಟ್ಟಿದ್ದಾರೆ, ಆ ಮಗು ಬಿಕ್ಕಿ ಬಿಕ್ಕಿ ಹೇಳ್ತಿದ್ದೆ, ಯಾರಮ್ಮ ಪುಣ್ಯಾತ್ಮ ಅಲ್ಲ ತಾಯಿ, ಶಾಸ್ತ್ರಬದ್ಧ, ಕುಟುಂಬ ಬಿದ್ದ, ಜಾತಿ ಧರ್ಮ ಎಲ್ಲಾ ಲೆಕ್ಕಾಚಾರ ಹಾಕಿ ಹಿರಿಯರು ಹಾಕಿ ಇಟ್ಟಂತ ಪಂಕ್ತಿ, ಸಾವಿರಾರು ಮಂದಿ ಆಗಮಶಾಸ್ತ್ರ ಪ್ರಕಾರವಾಗಿ ನಿಂತು, ವೈದಿಕ ಶಾಸ್ತ್ರ ಪ್ರಕಾರವಾಗಿ ನಿಂತು ಮದುವೆ ಮಾಡಿಸಿದ ನಿನ್ನ ತಾಯಿಗೆ ವೈಧವ್ಯ ಬಂದ್ಬಿಟ್ಟಿದೆ, ಯಾಕೆ ನಿಲ್ಲಿಸ್ಲಿಲ್ಲ ಅಂತೆ? ನಮ್ಮ ತಾಯಿಗೆ ಬುದ್ಧಿ ಇದೆಯಾ? ತನ್ನ ಜೀವನದಲ್ಲೇ ಬಿರುಗಾಳಿ ಬೀಸಿದ ಮಗಳ ಜಾತಕದಲ್ಲಿ ಒಂದ್ ಸ್ವಲ್ಪ ಸಮಯ ತಗೊಳ್ಳೋಣ, ಬೇರೆ ಏನಾದ್ರೂ. ಸೀತಾರಾಮರ ಜಾತಕ 36ಕ್ಕೆ 36 ವನವಾಸ ತಪ್ಪಿಸ್ಲಿಕ್ಕಾಗ್ಲಿಲ್ಲ. ಜಾಬಾಲಿ ಮಹರ್ಷಿಗಳು ನೆನಪಿಟ್ಕೊಳ್ಳಿ, ಅವರು ದೇವರನ್ನೇ ನಂಬೋರಲ್ಲ, ಅವ್ರು ಬೇರೆ ಏನೇನೋ ನಂಬತಕ್ಕಂಥವ್ರು, ವಿಧಿಯನ್ನು ನಂಬತಕ್ಕಂಥವರೇ ಅಲ್ಲ ಅವರು. ಬಂದು ಹೇಳ್ತಾರೆ ರಾಮರಿಗೆ, ಇದೇನೋ ತಲೆ ಕೆಟ್ಟಿದ್ಯಾ ನಿನಗೆ, ಇದನ್ನೆಲ್ಲ ಸೆಂಟಿಮೆಂಟಲ್ ಫುಲ್ ತರ ಕುತ್ಕೊಂಡಿದ್ದೆ, ಬಾಬಾ ರಾಜ್ಯಭಾರ ಮಾಡು ಅಂತಾರೆ. ಇವರೆಲ್ಲ ವೈದಿಕವಾಗಿ ಹೇಳ್ತಾರೆ.
ಅಹಲ್ಯೆಯಿಂದ ಹಿಡಿದು ಭರತರಿಂದ ಹಿಡಿದು ವಸಿಷ್ಠರಿಂದ, ಕುಲಗುರುಗಳಾದ ವಸಿಷ್ಠರಿಂದ ಹಿಡಿದು, ಆಹಾ ಕಡೆಗೆ ಇವ್ರನ್ನು ಕರ್ಕೊಂಡು ಬಂದಾಗ ಇವ್ರು ಬೇರೆ ರೀತಿ ಹೇಳ್ತಾರೆ. ಇನ್ನು ಯಾವ ಕಾಲದಲ್ಲಿ ಇದೀಯ ನೀನು, ಇದೆಲ್ಲ ನಡೆಯೋದೆ, ಹುಟ್ಟು ನಿಜ, ಸಾವು ನಿಜ, ಆಗಬೇಕಾಗಿರೋ ಕಾರ್ಯ ಉಂಟು. ನಮ್ಮಪ್ಪ ಹೇಳ್ದ, ಹೋದ ಅವನು, ಅವನಿಗೆ ಕರೆದಿದ್ದಾನೆ ತಾನೆ ಅಂತ. ರಾಮರು ಬರೋಲ್ಲ, ಪಿತೃವಾಕ್ಯ ಪರಿಪಾಲಕ ನಾನು, ಅಪ್ಪನ್ಗೆ ಹೇಳಿದ್ದಾಯ್ತು, ನಾನು ಬಂದಾಯ್ತು, ಮುಗಿಸ್ಕೊಂಡು ಬರ್ತೀನಿ, ಎಲ್ಲೂ ಹೋಗಲ್ಲ, ಬಂದು ನಾನು ಬೇಕಾದ್ರೆ ರಾಜ್ಯಭಾರ ಮಾಡ್ತೇನೆ, ನಾನು ಅದಲ್ಲ ಅಂತ. ರಾಮರ ಇಚ್ಛಾಶಕ್ತಿ ಬೇರೆ ಬಿಡಿ. ಹೌದು, ಅಂತಹ ಸೀತಾರಾಮರ ಜೊತೆಲಿ ಇರ್ಲಿಲ್ಲ. ಶ್ರೀನಿವಾಸ ಪದ್ಮಾವತಿ 36ಕ್ಕೆ 36 ಮಕ್ಕಳೇ. ದೈವ ಜಾತಕಗಳ ಬಗ್ಗೆ ನಿಮಗೆ ಗೊತ್ತಿಲ್ಲ, ಅದಕ್ಕೆ ತೋರಿಸ್ಕೊಟ್ಟಿರೋದು. ದೈವವೇ ಒಂದು ರೂಪವೆತ್ತಿ ಬಂದು ಮದುವೆಯಾಗಿ ಜೊತೆಲಿಲ್ಲ. ಅಮ್ಮ ಒಂದು ಕಡೆ ಕಲ್ಲಾಗಿ ನಿಂತು ಬಿಟ್ಟ ನನ್ನ ಶ್ರೀನಿವಾಸ ಕಲಿಯುಗದ ಪ್ರತ್ಯಕ್ಷ ದೈವ ಅನ್ನತಕ್ಕಂಥದ್ದು. ಅಂಥದ್ರಲ್ಲಿ ನಮ್ಮ ಮದುವೆಗಳಿಗೆ ಇದು ಯಾರೋ ಒಂದು ಡೋಂಗಿ ಬಾಬಾ ಡೋಂಗಿ ಮನುಷ್ಯ ಹೇಳ್ಬಿಟ್ಟ ಸತ್ತೋಗ್ಬಿಡ್ತಾರೆ ಅಂತ ಅದಾಗ್ಬಿಡ್ತಾರೆ. ನಿಮಗೆ ಇಷ್ಟ ಇಲ್ಲ ಮದುವೆ ಮಾಡೋಕೆ ಹೇಳಿ, ನಿಮಗೆ ಆ ಹುಡುಗ ಇಷ್ಟ ಇಲ್ಲ ಅಂತೇಳಿ ನಾನು ಒಪ್ತಾನೆ. ಯಾರೋ ಈ ಅರ್ಧಂಬರ್ಧ ಬೆಂದಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗ್ಬಿಟ್ಟು ಆ ಮಾತನ್ನು ಸೇರಿಸ್ಕೊಂಡು ಮಕ್ಕಳ ಮನಸ್ಸನ್ನ ಕೆಡಿಸಿ ಹಾಳು ಮಾಡಿ ಹುಳ ತುಂಬಿಸಿ ಕಾಯೋಣಂತೆ. ಅದನ್ನೇ ನಾನು ಹೇಳ್ತಿರೋದು. ಸಾವು ಕೂಡ ನಮ್ ಕೈಯಲ್ಲಿಲ್ಲ, ಆಯ್ತಾ? ನೀವು ಮಾಡೋದು ಪೂಜೆ ಇಲ್ಲ. ಭಗವಂತ ಹೇಳಿದ್ನ ನಾನು ಬಂದು ಕಾವಲು ನಿಂತ್ಕೋತೀನಿ ಅಂತ, ಅದು ಬೇರೆ. ಭಗವಂತನ ಹತ್ರ ನಾವು ನನ್ಗೆ ಇದು ಕೊಟ್ರೆ ನಿನ್ಗೆ ಇದು ಕೊಡ್ತೀನಿ, ಇದು ಕೊಟ್ರೆ ಅದು ಕೊಡ್ತೀನಿ. ನಾವಾಗ ಹೋಗಿರೋದು ಭಗವಂತನ ಹತ್ರ ಇದು ಕೊಡ್ತೀನಿ, ಇದು ಮಾಡ್ತೀನಿ, ಈ ಸೇವೆ, ಊರುಳ ಸೇವೆ, ಕಡಲೆಕಾಳು ಸೇವೆ, ಮಾಲೆ ಸೇವೆ, ಕಿರೀಟ ಸೇವೆ. ಒಬ್ರು ಕಿರೀಟ ಕೊಟ್ಟವ್ರು ಎಲ್ಲರಿಗೂ ಹೋಗಿ ಬಂದ್ರು ಅಂತ ಗೊತ್ತಿದ್ಯಾ ನಿಮಗೆ? ಆ ತರದ್ದು ಒಂದು ಸುಮಾರು 100 ನಿದರ್ಶನಗಳನ್ನ ಕೊಟ್ಟಿದ್ದಾನೆ. ಒಬ್ರಿಗೆ ಹೇಳಿದ್ದಾನೆ, ನೀವು ಗೆಲ್ಲುವುದಿಲ್ಲ, ಸುಮ್ಮನೆ ದುಡ್ಡು ಪೋಲು, ಇದೇ ನಿಜ, ಗುಂಡಿಗೆ ಇದ್ರೆ ನಿಂತ್ಕೊಳ್ಳಿ, ನಿಮ್ ಇಷ್ಟ ಬಿಡಿ ಅಂತ ಹೇಳ್ದೆ. ನಾವು ರಾಜಕೀಯದಲ್ಲಿ ಇರೋದೇ ಇದಕ್ಕೆ ಗುರುಗಳೇ, ಇದಕ್ಕೆ ಹೋಗ್ತೀವಿ, ಸೋಲು ಗೆಲುವು ಆಮೇಲೆ ಪ್ರಯತ್ನ ಮಾಡೇ ಬಿಡ್ತೀವಿ. ಘೋರಾತಿ ಘೋರವಾಗಿ ಸೋಲೋದಲ್ದೆ ಅವಮಾನ ಬೇರೆ ಪಡ್ತೀರಿ ಅಂತ ಹೇಳ್ದೆ. ಆ ಮೂರೂ ನಡೀತು ಆ ವ್ಯಕ್ತಿಗೆ. ಬಂದ್ ಕಣ್ಣಲ್ಲಿ ನೀರ್ ಹಾಕೊಂಡು ತುಂಬಾ ಅವಮಾನ ಆಗೋಯ್ತು, ನಮ್ಮವರೆಲ್ಲ ಬೆನ್ನಿಂದ್ಗಡೆ ಚೂರ ಹಾಕಿದ್ರು. ಆವತ್ತೇ ಹೇಳ್ದೆ ಮಾಡಬೇಡಿ ಅಂತ ಕೇಳಿದ್ರ, ಅವರಾಗಿದ್ದಕ್ಕೆ ತಟ್ಕೊಂಡ್ರು. ಕಣ್ಣಲ್ಲಿ ನೀರ್ ಹಾಕಿದ್ರು, ಇನ್ನೊಂದ್ ಮಾರಿ ನೋಡೋಣ ಗುರುಗಳೇ ಅಂದ್ರು. ನೀವು ತಟ್ಕೋತೀರಾ? 10 ರೂಪಾಯಿ ಹೋದ್ರೆ ತಟ್ಕೊಳ್ಳಲ್ಲ, 10 ರೂಪಾಯಿಗೆ ನೀವು ತಟ್ಕೊಳ್ಳಲ್ಲ. ಅದಕ್ಕೆ ಹುಟ್ಟು, ಸಾವು, ಮದುವೆ ಇವುಗಳು ನಮ್ಮ ಅಂಕೆಯಲ್ಲಿಲ್ಲ. ಮದುವೆ ಕೂಡ ಯಾರ್ಯಾರನ್ನು ನಾವು ಒಪ್ಪಿರೋಲ್ಲ. ನನ್ನ ಆಚಾರ್ಯರ ಕುಟುಂಬದಲ್ಲಿ ನೋಡಿದಾನೆ, ನನ್ನ ಆಚಾರ್ಯರ ಕುಟುಂಬದಲ್ಲಿ ನೋಡಿದಾನೆ. ಎಂಥ ದೊಡ್ಡ ಕುಟುಂಬ ಗೊತ್ತಾ? ಎಂಥ ದೊಡ್ಡ ವೈದಿಕ ಕುಟುಂಬ ಗೊತ್ತಾ? ಮನೆ ಕೆಲಸದವನೊಂದಿಗೆ ಅವರ ಮಗಳು ಓಡಿ ಹೋಗಿ, ಓಡೋಗೋದಿರ್ಲಿ, ಹಾಳು ಬುದ್ಧಿ ನೋಡಿ ಅವರ ಅವಮಾನ ಅನುಭವಿಸ್ಬೇಕು ಅಂತ ಮನೆ ಎದುರುಗಡೆಯೇ ಬಂದು ಮಗಳಾದವಳೆ ಶತ್ರುವಾಗಿ ಮನೆ ಕೆಲಸದವನ ಜೊತೆ ಓಡೋಗಿ ಬಂದು ಎದುರುಗಡೆ ಮನೆ ಮಾಡ್ಕೋತಾಳೆ. ಕುಲನಾಶಕಿ, ಸತ್ಯವಾಗ್ಲೂ ಹೇಳ್ತಾನೆ, ಕುಲನಾಶಕಿ.
ಆ ಮನೇಲಿ ಒಂದಾ ಸಾವು, ನೇಣಿಗೆ ಇರ್ತಾರೆ ಒಬ್ರು, ಒಬ್ರು ಬಾವಿಲ್ ಬೀಳ್ತಾರೆ, ಒಬ್ರು ಹುಚ್ಚಿ ಆಗ್ತಾರೆ. ಹೇಳಬಾರ್ದು ಮಕ್ಕಳೇ, ತಪ್ಪಿಸಲು ಆಗೋಲ್ಲ. ಆದ್ರಿಂದ ಸುಮ್ಮನೆ ಈ ಥರ ಹಾಕ್ಬೇಡಿ. 13ರ ಸಂಖ್ಯೆಯಲ್ಲೂ ಕೂಡ ಈ ಥರದ ಕೆಲವೊಂದು ಬಿರುಗಾಳಿಗಳು ದಿಢೀರ್ ಬೀಸುತ್ತೆ. ಒಂದಾ ನಿಮ್ಮನ್ನ ಮನೆಯವರು ಒತ್ತಡ ಹಾಕಬಹುದು, ಮಾಡ್ಬಿಡು, ಮಾಡ್ಕೊಂಬಿಡು, ಒಳ್ಳೆ ಸಂಬಂಧ, ಕಾಯೋಣ, ಏನಾಗ್ಬಿಡುತ್ತೆ. ರಾಜಸಿಂಹಾಸನಾಧೀಶ್ವರ ಏನು ನಿಮಗೆ ಹುಟ್ಟು ಮೊಮ್ಮಗು ಬಂದು ಈಗಲೇ ಸಿಂಹಾಸನ ಹತ್ತು ಬಿಟ್ಟು ಈ ದಂಡಯಾತ್ರೆ ಭರತ ಚಕ್ರವರ್ತಿ, ಎಂತ ಚಕ್ರವರ್ತಿನೂ ಇಲ್ಲ, ಯಾರೂ ನೆನಪಿಲ್ಲ, ನಮ್ಮ ಭರತ ಖಂಡದ ಇತಿಹಾಸವೇ ಗೊತ್ತಿಲ್ಲ. ಇಲ್ಲ ಏನು ನೀವು ದೊಡ್ಡ ಪಾಳೆಗಾರ ವಂಶಸ್ಥರುಗಳು ಅಂತ ನೋಡ್ಬೇಕು. ಒಂದ್ ತಾಯಿ ವೆರಿ ಗುಡ್ ರೇಡಿಯಾಲಜಿಸ್ಟ್, ಆ ಮಗು ಬಿಕ್ಕಿ ಬಿಕ್ಕು, ನನ್ಗೆ ಯಾರೂ ಇಲ್ಲ, ನನ್ಗೇನು ಇಲ್ಲ, ಅದಕ್ಕೆ ತಳ್ಬಿಡೋಣ. ನಾನು ನೇರ ಹೇಳ್ದೆ, ನೀವು ನಂಬಲ್ಲ, ಬೇಜಾರಾಗುತ್ತೆ ನನ್ನ ಈ ಮಾತು ನಿಮ್ಗೆ ಕೇಳಿದ್ರೆ. ನೋಡವ್ವ, ನಿನ್ಗೆ ಅಂತ ಸಂಕಟ ಇತ್ತು ಅಂದ್ರೆ ನೀರಿಲ್ದ ಬಾವಿಗೆ ಧುಮುಕ್ ಬಿಡು ಹೋಗು ಅಂತ ಹೇಳ್ದೆ ನಾನು. ಇಲ್ಲ ನುಗ್ಗೆ ಮರಕ್ಕೆ ಹಾಕೋಬಿಡು ಹೋಗು ಅಂತ. ಏನ್ರಿ ನಮ್ಮ ಮಕ್ಕಳು ಬದುಕು, 13ರ ಬದುಕು ಹೀಗೆ ದಿಢೀರಂತ ಈ ತರ ತಾಯಿ ಒತ್ತಡನೋ ತಂದೆ ಒತ್ತಡನೋ, ತಂದೆ ಸತ್ತೋಗಿ ಒಂದು ವರ್ಷದೊಳಗಡೆ ಮಾಡ್ಬಿಡ್ಬೇಕು, ಅಲ್ಲ ಏನೂ ಇಲ್ಲ, ಇಲ್ಲ ಸಿಗ್ಲಿಲ್ಲ, ಅದಕ್ಕೆ ಯಾರನ್ನೂ ಕಟ್ಬಿಡೋಣವಾ, 3 ವರ್ಷ ಇಲ್ಲ ಪರವಾಗಿಲ್ಲ, ಏನೂ ಆಗೋಲ್ಲ. ನಮ್ಮ ಮಗುವಿನ ಆನಂದದ ಮುಂದುಗಡೆ ಆ ಥರದ ಬಿರುಗಾಳಿ ತಟ್ಟೆಲಿ ತಂದಿಡ್ಬೇಡಿ. 13ರ ಸಂಖ್ಯೆಯಲ್ಲಿರೋರ್ಗೆ ಈ ಥರದೊಂದು ಗಲಿಬಿಲಿಗಳ ಮದುವೆ, ಗಲಿಬಿಲಿಗಳ ಒಂದು ಕನ್ಫ್ಯೂಷನ್, ಒತ್ತಡ, ಯಾರೋ ಒಂದು ಇನ್ಫ್ಲೂಯೆನ್ಸ್ ಬಂದ್ಬಿಟ್ಲು, ದುಡುಕ್ಬೇಡಿ. ಟೇಕ್ ಎ ಟೈಮ್, ಸಮಯ ತಗೊಳ್ಳಿ, ಏನಾಗಲ್ಲ. ಮನಸ್ಸು ಮನಸ್ಸು ಅರ್ಥ ಮಾಡ್ಕೊಳ್ಳಿ. ಆ ಮಾಗಲಿ ಮಾಗಲಿ, ಅರೇ ನಟಿ ಶ್ರೀದೇವಿ 13 ನಾನು ನೋಡಿದ್ದೇನೆ. 13ರ ಪ್ರಭಾವದ ಎಂತೆಂಥ ವ್ಯಕ್ತಿಗಳ ಜಾತಕ ನಾನು ನೋಡಿದ್ದೇನೆ, ಬಿರುಗಾಳಿಗಳು ನಾನು ನೋಡಿದ್ದೇನೆ. ನಾನು ಹೇಳೋಕೆ ಸಂಕೋಚ, ನನ್ನ ವಿದ್ಯೆ ದೊಡ್ಡದು, ತುಂಬಾ ದೊಡ್ಡವ್ರಿಗೆ ಈ ತಾಯಿ ವಾಗ್ದೇವಿ ನುಡಿಸಿದೆ. ಹೆಸರು ಹೇಳ್ಕೊಳ್ಬಾರ್ದು ನಾವು ಇನ್ನೊಬ್ರು. ಅವ್ರ ಪಾಪ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ ಆ ಸ್ಥಾಯಿಗೆ ಬರ್ಲಿಕ್ಕೆ. ಎಸ್, ನಂಬರ್ 1 ಸೂಪರ್ ಸ್ಟಾರ್ಗೂ ಹೇಳಿದ್ದಾನೆ, ನೇರವಾಗಿ ಹೇಳಬಲ್ಲೆ, ಹೇಳಿದ್ದಾನೆ, ರೆಕಾರ್ಡ್ ಇದೆ, ಹೇಳೋಕೆ ಇಷ್ಟ ಇಲ್ಲ, ರೆಕಾರ್ಡ್ is there. ಇವತ್ತಿಗೂ ವಾಹಿನಿಯಲ್ಲಿ ರೆಕಾರ್ಡ್ ಇದೆ, ತೋರಿಸ್ಬಲ್ಲೆ ಬೇಕಾದ್ರೆ. ತಪ್ಪಿಸ್ಲಿಕ್ಕಾಗ್ಲಿಲ್ಲ, ಲೆಜೆಂಡ್ ಆಗ್ತೀರಾ ಸರ್, ಇಂಟರ್ನ್ಯಾಷನಲ್ ಮಟ್ಟದ ಹೆಸರು ಎಲ್ಲೋ ಇರ್ತೀರ ಅಂದ್ರೆ ಆ ಮಗು ಅವತ್ತು ಕೊರಗಿದ್ ನನಗೆ ಗೊತ್ತಿದೆ, ಆ ಹೆಣ್ಣು ಮಗು ಕೊರಗಿರೋದು ನನಗೆ ಗೊತ್ತಿದೆ. ಇದಿಲ್ಲಮ್ಮ, ನೀನ್ ಏನ್ ಮಾಡಿದ್ರು ಈ ವ್ಯಕ್ತಿ ಇಲ್ಲ ಅಂತ ಹೇಳಿದ ನಾವು. ಇನ್ನೊಂದು ಸೂಪರ್ ಸ್ಟಾರ್ ಸಿಕ್ಕಿಲ್ಲ, ಇನ್ನೂ ಮದುವೆ ಆಗಿಲ್ಲ, ಹೇಳೋದ್ ಬೇಕಿಲ್ಲ, ಹೇಳಬಾರದು ನಾವು. ತುಂಬಾ ರಾತ್ರಿ ಆಗ್ಲು ಅವ್ರು ಕಷ್ಟಪಟ್ಟಿದ್ದಾರೆ, ಅವರ ಯೋಗ್ಯತೆ ಯೋಗ ಎರಡೂ ಸಂಪಾದಿಸ್ಕೊಂಡಿದ್ದಾರೆ ಆ ಮಕ್ಕಳು. ಗರ್ವ ಇದೆ ನನಗೆ ಅಂಥವ್ರ ಜಾತಕ ನೋಡಿದ್ದಾನೆ ಅಂತ. ಎಲ್ಲೆಲ್ಲೋ ಹೇಳ್ಕೊಂಡು ನಾನು ಯಾರಿಗೆ ಹೇಳ್ದೆ ಗೊತ್ತಾ, ನಾನು ಇವ್ರಿಗೆ ಹೇಳ್ದೆ ಗೊತ್ತಾ, ನಾನು ಇವ್ರಿಗೆ ಈ ನಂಬರ್ ಇಟ್ಕೊಟ್ಟೆ ಗೊತ್ತಾ, ಇವ್ರಿಗೆ ಈ ಕಂಪ್ನಿ ಹೆಸರು ಇಟ್ಕೊಟ್ಟೆ ಗೊತ್ತಾ, ಇಲ್ಲ. ನಮಗೆ ಇನ್ನೊಬ್ರಿಗೆ ದಾರಿ ತೋರ್ಸೋದು ಗೊತ್ತಿದೀವನ ನಮಗ್ ಗೊತ್ತಿಲ್ಲ. ನನ್ನ ಮಗು ಹೆಸರಿಗೂ ಕೂಡ, ನನ್ನ ಮನೆ ಮಕ್ಕಳ ಹೆಸರು ಕೂಡ ನಾನಿಲ್ಲ.
ದೈವಿಚ್ಛೆ ಅಂತ ನಿಂತಿದ್ದೇನೆ. ದೈವ ನಿಂತಿದೆ ನನ್ನ ಜೊತೆ. ನನಗೆ ಗೊತ್ತಿದೆ ದೈವದ ಬಲ, ನನ್ನ ಗಂಗಮ್ಮನ ಬಲ, ನನ್ನ ಕಾಮಾಕ್ಷಿಯ ಬಲ ನನಗೆ ಗೊತ್ತಿದೆ, ನಿಮ್ಮ ಪ್ರೀತಿಯ ಬಲ ನನಗೆ ಗೊತ್ತಿದೆ, ನನ್ನ ಧರ್ಮಪತ್ನಿಯ ಒಂದು ಸಂಕೇತ ಬಲ ನನಗೆ ಗೊತ್ತಿದೆ, ನನ್ನ ಅಮ್ಮನ ಬಲ, ನನ್ನ ಗುರುಗಳ ಬಲ ಇದೆ. ಅದರಿಂದ 13ರಲ್ಲಿ ಹುಟ್ಟಿರೋರು ಸ್ವಲ್ಪ ತುಣುಕು ತುಣುಕು ಗೊತ್ತಾಗಲ್ಲ ಮಕ್ಕಳೇ ನೀವು. ಆ ರಾಹು ಪ್ರಭಾವ, ಗುರು ಪ್ರಭಾವ, ಸೂರ್ಯ ಪ್ರಭಾವ, ರಾಜಸ್ವಭಾವ, ತುಂಬಾ ಒಳ್ಳೆತನ, ತುಂಬಾ ದುರುಪಯೋಗಗಳು ತುಂಬಾ ನಡೆದಿರುತ್ತೆ. ಮುಖ್ಯವಾಗಿ ಸಂಗಾತಿಯ ಆಯ್ಕೆ ವಿಚಾರದಲ್ಲಿ ಮಾತ್ರ ತುಂಬಾ ಎಚ್ಚರಿಕೆಯಿಂದಿರಿ. Don't rush, ಏನಾಗೋಲ್ಲ. ಖಂಡಿತ 13ರಲ್ಲಿ ಹುಟ್ಟಿರೋರು ಯಾರ್ಯಾರು ಮದುವೆ ಆಗಿರ್ತಿರೋ ಖಂಡಿತ ಕಮೆಂಟ್ ಬಾಕ್ಸ್ ತುಂಬೋಗಿರುತ್ತೆ ನೋಡಿ, ಇವತ್ತು ಆಗಿದೆ ಗುರುಗಳೇ, ಈ ತರದ್ದಾಗಿದೆ ಗುರುಗಳೇ. ಹೌದು, ಕಣ್ಣಿಗೊಂದು, ಕಾಲಿಗೊಂದು, ಕೈಗೊಂದು, ನಿಮಿಷಕ್ಕೊಂದು, ಗಂಟೆಗೊಂದು, ವಾರಕ್ಕೊಂದು, ತಿಂಗಳಿಗೊಂದು, ಏನೇನೋ ತರಗೆಲೆ ತರ ಆರಿರುತ್ತೆ. ಎಂತ ಅಂದವಮ್ಮ ಅಂತ ನಾನು ಒಬ್ಬ ನಿಮ್ಮ ಹಿಂಗೆ ಈ ತರ ಅಂತ ನನ್ನನ್ನ ಹಿಂಗೆ ಗುರುಗುಜಿ ಬುಜ್ಜಿ ಬುಜ್ಜಿ ತರ ಇದ್ದೀರಾ, ಇಷ್ಟು ಇದ್ವಾ ಅಂತ ಹೇಳ್ಬಿಟ್ಟು ಆ ಏರ್ಪೋರ್ಟ್ ಅಲ್ಲಿ ಆ ತಾಯಿ ಜೀವ ನಾನು ಇವತ್ತಿಗೂ ಮರ್ತಿಲ್ಲ. ನನ್ನ ಕೈ ಮಾತ್ರ ಈಗ ಮುಟ್ಟಿದ್ದೆ. ಅಮ್ಮ, ದೇವರು ನಿನ್ನ ನಿಂತು ಕೆತ್ತಿದ ನಮ್ಮ ಬ್ರಹ್ಮದೇವ ತಾಯಿ, ವಾಗ್ದೇವಿಯೂ ಇದೆ, ಕಳಾದೇವಿ ಇದೆಮ್ಮ, ಜೀವನ ತುಂಬಾ ನೊಂದ್ಬಿಟ್ಟಿದ್ಯಾ ತಾಯಿ ಅಂತ. ಕಣ್ ತುಂಬಾ ನೀರಿತ್ತು. ಹೀಗೆ ತಿಳ್ಕೊಂಡು ಏನೂ ಗೊತ್ತಿಲ್ಲದಿದ್ದಾಗ ಹೀಗೆ ಈಗ ಅಂದಿದ್ದು ನೋಡಿದ್ದೇನೆ. ಇವತ್ತು ಆ ತಾಯಿ ಇಲ್ಲ. ಚಲ್ತೆ ಚಲ್ತೆ ಎಲ್ಲ ತುಂಬಾ ನೋವುಗಳಾಗುತ್ತೆ. ಅದಕ್ಕೆ ಹೇಳ್ತಿದ್ದೇನೆ, ಏನಕ್ಕೆ ಈ ವಿದ್ಯೆಯನ್ನ ನಿಮ್ಗೆ ಹೇಳ್ತಿದ್ದೇನೆ ಆಗಾಗ, ಈ ಸಂಖ್ಯೆಗಳ ಪ್ರಭಾವ ತಾಯಿಗಿಲ್ಲದ್ದು, ಹೌದು, ತಂದೆಗಿಲ್ಲದ್ದು ಕೆಲವೊಂದಿದಾವೆ, ಅದನ್ನು ಹೇಳ್ತೇನೆ. ಆದ್ರೆ 13ರ ಪ್ರಭಾವ ಕೆಲವೊಂದು ವಾಂಛನೆಗಳು ಜಾಸ್ತಿ, ಒಂದ ವೈರಾಗ್ಯ ಜಾಸ್ತಿ, ಒಂದ ತುಂಟುತನ ಜಾಸ್ತಿ, ಒಂದ ಪ್ರಚೋದನೆ ಜಾಸ್ತಿ, ಒಂದ ಪ್ರಕೃತಿ ವಿಪರೀತ ಬಲ ಇರುತ್ತೆ. ನಿಮಗೆ ಗೊತ್ತಾಗಲ್ಲ ಮಕ್ಕಳೇ ನೀವು. ಎಲ್ಲ ಜಾಸ್ತಿ. ಅದರಲ್ಲೂ 13ರ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ರೋಮ ರೋಮವೂ ಮಹಾಬಲ. ಬಾ, ದುರ್ಗಾ ಪ್ರಭಾವವೇ. ನಾನು ನೋಡಿದ್ದೇನೆ, ಸರಿಯಾಗಿ ಬಳಸ್ಕೊಂಡ್ರೆ ಶ್ರೀದೇವಿ ಮಟ್ಟದ್ದೇ, ಸಿಲ್ಕ್ ಸ್ಮಿತಾ ಮಟ್ಟದ್ದೇ, ನಮ್ಮ ನಟಿ ಲಕ್ಷ್ಮಿ ಮಟ್ಟದ್ದೇ, ನಿಮ್ಗೆ ಗೊತ್ತಿಲ್ಲ, ಬ್ಯೂಟಿಫುಲ್ ಕಿಶೋರ್ ಕುಮಾರ್ ಮಟ್ಟದ್ದೇ. That is the force of 13. ಅದೊಂದು ಉಂಟು ಗ್ರಹಣ ಛಾಯೆ. ಅದರಿಂದ ದುಡುಕ್ಬೇಡಿ. ದುಡುಕ್ಬಿಟ್ಟಿದ್ರೆ ಸರಿಯಾದ ವೈದಿಕರ ಹತ್ರ ತೋರಿಸಿ. ಆಗ್ಬಿಟ್ಟಿದ್ದೀವಿ ಗುರುಗಳೇ, ಬೇರೆ ಏನಾದ್ರೂ ಅದೊಂದು ನೋಡಿ. ಮಳೆ ನಿಶ್ಚಿತ, ನಿಲ್ಲಿಸಲು ಆಗೋಲ್ಲ. ಸೀತಾರಾಮರಿಗೆ ವನವಾಸವೇ.
ಆ ಕಾಲದಲ್ಲಿ ತ್ರೇತಾಯುಗದಲ್ಲಿ 14 ವರ್ಷ ಒಬ್ಬ ವ್ಯಕ್ತಿ ಕುಟುಂಬದ ಜೊತೆಯಲ್ಲಿ ಇಲ್ಲ, ಊರಿನಲ್ಲಿ ಇಲ್ಲ, ನಮ್ಮ ಜೊತೆಯಲ್ಲಿ ಇಲ್ಲ, ಯಾವುದೇ ಒಂದು ಒಳ್ಳೇದಕ್ಕೂ ಕೆಟ್ಟದಕ್ಕೂ ಯಾವುದಕ್ಕೂ ನಮ್ಮ ಜೊತೆಯಲ್ಲಿ ಇಲ್ಲ, ಬಿಟ್ಟು ಹೋಗ್ಬಿಟ್ಟಿದ್ದಾನೆ, ದೂರ ಇದ್ದಾನೆ. ಮತ್ತೆ ಬಂದ್ರೆ ಆ ಊರಲ್ಲಿ ಆ ಮನೆಗೂ ಸೇರ್ಸಲ್ಲ, ಅವನು ಸತ್ತು ಹೋದ, is not belongs to us ಅನ್ನತಕ್ಕಂಥ ವಿಧಿಲಿಖಿತ ನಿಯಮ ಇತ್ತು. ದ್ವಾಪರಾಯುಗದಲ್ಲಿ 13 ವರ್ಷ ವಿಧಿಬದ್ಧ ಶಾಸನ ಅದಕ್ಕೆ ಮಾಡಿಸಿದ್ದು. 13 ವರ್ಷ ಅವರಿಲ್ಲ, ದೂರ ಇದ್ದಾರೆ ಅಷ್ಟೇ, ಮತ್ತೆ ಕೊಡೋ ಹಾಗಿಲ್ಲ. ಅದಕ್ಕೆ ಅವನು ಹುಡುಕ್ಸೋದು ದುರ್ಯೋಧನ. ಕಲಿಯುಗಕ್ಕೆ ಎಷ್ಟು ಗೊತ್ತಾ? 12 ವರ್ಷ. 12 ವರ್ಷ ಅವನ್ ನಮ್ಮ ಜೊತೆಲಿ ಇಲ್ಲ, ಬಂದಿಲ್ಲ, ನೋಡಿಲ್ಲ, ಯಾವುದಕ್ಕೂ ಇಲ್ಲ. ನಮ್ಮ ಅಣ್ಣ ಆಗ್ಲಿ, ನಮ್ಮ ಅಪ್ಪ ಆಗ್ಲಿ, ಮಗ ಆಗ್ಲಿ, ಅವ್ನ್ ನಮ್ಮ ಪಾಲಕ್ ಸತ್ತೋದ ಗೊತ್ರ. ಕಾನೂನು ಕೂಡ ಕೆಲವೊಂದು ನಿಯಮಗಳನ್ನ ಇಟ್ಟಿದೆ, ಆಸ್ತಿ ವಿಚಾರದಲ್ಲಿ ಇನ್ನೊಂದರಲ್ಲಿ ಇಟ್ಟಿದೆ. ಸರಿಯೋ ತಪ್ಪು ನಂಗೆ ಸರಿಯಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ 12 ವರ್ಷ ಹೋದವರು ಮತ್ತು ವಾಪಸ್ ಬಂದ್ರೆ ನಂತರ ಅವ್ರಿಗೆ ಆಸ್ತಿಲಿ ಪಾಲಿಲ್ಲ ಅನ್ನತಕ್ಕಂಥದ್ದು ಉಂಟು. ಹಾಗೆ 12 ವರ್ಷ ಅಲ್ಲೇ ಇದ್ದು ನಿಯಮ, ಜವಾಬ್ದಾರಿ, ಆ ಮನೆ receipts, current bill, water bill, tax ಕಟ್ಟಿರುವಂಥವ್ರಿಗೆ 12 ವರ್ಷ ಇರೋರಿಗೆ ಅವ್ರಿಗೊಂದು ಇದೆ, ಶಕ್ತಿ ಇದೆ, ಅವ್ರಿಗೊಂದು ಪಾಲ್ ಕೊಡಬೇಕು, ಒಂದು ಕಮಿಟ್ಮೆಂಟ್ ಇರಬೇಕು ಅನ್ನೋದು ನನ್ನ ಒಂದು ಲೆಕ್ಕಾಚಾರ. ಕಾನೂನು ಇರ್ಬೋದೇನೋ, ಗೊತ್ತಿರೋರು ಸ್ವಲ್ಪ ಕಮೆಂಟ್ ಹಾಕಿ. ನನ್ ನೆನಪಿದ್ದ ಹಾಗೆ ಇದು ಲೆಕ್ಕಾಚಾರ. ಅಲ್ಲೇ ವಾಸಿಸಿದವನಿಗೆ ಮೊದಲಿಂದ ಯಾರೂ ಬಂದಿಲ್ಲ ಇದೆ, ಅವ್ರಿಗೊಂದು ಸರ್ಕಾರವೇ ಆಯ್ತಪ್ಪ ನೀನು ಇಷ್ಟದಿಂದ ಇಲ್ಲಿದ್ಯಾ, ಸರಿ ಸ್ವಲ್ಪ ಇಟ್ಕೋ ಹೋಗು, ಇದಕ್ಕೆ ಇನ್ನೊಂದಷ್ಟು ಕಟ್ಬಿಟ್ಟು ಕೊಂಡ್ಕೋ, ಈ ಥರದ್ದು ಏನಾದ್ರೂ ಕೊಡುತ್ತೆ ಅನ್ನತಕ್ಕಂಥ ಒಂದು ಭಾವ. ಕಬ್ಜಾ ಅಲ್ಲ, ನೆನ್ಪಿಟ್ಕೊಳ್ಳಿ. ಕಬ್ಜಾ ಮಾಡ್ಕೊಂಡು ಕಿತ್ಕೊಳ್ಳುತ್ತೆ ಸರ್ಕಾರ. ಬೇರೆ ಸರ್ಕಾರಿ ಜಮೀನು, ಸರ್ಕಾರಿ ಲೆಕ್ಕಾಚಾರ, ಇವುಗಳಲ್ಲಿ ಕಬ್ಜಾ ಅದು ಇದು ಒಂದು ಮಾಡ್ಕೊಂಡಿದ್ದ ಅಂದ್ರೆ ರೈಟ್. ಅದರಿಂದ 13ರ ಪ್ರಭಾವದಲ್ಲಿ ಈ ಥರದ್ದು ಒಂದು ಕೆಲವೊಂದು ಕಬ್ಜಾಗಳು ನಡೆದಿರುತ್ತೆ. ವೈದಿಕವಾಗಿ ಸ್ವಲ್ಪ ತೋರಿಸ್ಕೊಳ್ಳಿ ದಯಮಾಡಿ. ಯಾರಾದರೂ ತುಂಬ ಹಿರಿಯರು ಒಂದು ಅಟ್ಲೀಸ್ಟ್ ಒಂದು 10,000 ಜಾತಕ ಆದರೂ ನೋಡಿರ್ತಕ್ಕಂಥವ್ರು, ಹೌದು ಹಿರಿಯರಿದ್ದಾರೆ ನಮ್ಮ ನಿಮ್ಮ ನಡುವೆ, ತುಂಬ ಅಪರ ಸರಸ್ವತಿ ಪುತ್ರರುಗಳು ಇದ್ದಾರೆ, ಸರಸ್ವತಿ ಪುತ್ರಿಯರೂ ಇದ್ದಾರೆ, ನೋಡಿದ್ದೇನೆ. ಅದಕ್ಕೋಸ್ಕರ ಹೇಳ್ತಿದ್ದೇನೆ, ದುಡುಕ್ಬೇಡಿ ಮಕ್ಕಳೇ. ಮುಖ್ಯವಾಗಿ 13ನೇ ತಾರೀಕಿನಲ್ಲಿ ಹುಟ್ಟಿದವರು. 31ಕ್ಕೂ ಒಂದು ಲೆಕ್ಕ ಉಂಟು, 4ನೇ ತಾರೀಕಿಗೂ ಒಂದು ಲೆಕ್ಕ ಉಂಟು, 22ಕ್ಕೂ ಒಂದು ಲೆಕ್ಕ ಉಂಟು. ಆದರೆ ಇವುಗಳೆಲ್ಲದರಲ್ಲೂ 13ನೇ ತಾರೀಕಿನ ಮದುವೆ ಸ್ವಲ್ಪ ಮದುವೆಯಲ್ಲ, ಎಚ್ಚರಿಕೆ.